ವೀಕ್ಷಕರೇ, ಕನ್ಯಾ ರಾಶಿಯವರಿಗೆ ಹಣಕಾಸಿನ ಸಮಸ್ಯೆಗಳು, ಹಣಕಾಸಿನ ಗೊಂದಲಗಳು, ಹಣಕಾಸಿನ ನಿರಂತರವಾದ ಸಮಸ್ಯೆಗಳಲ್ಲಿ ತೊಡಗತಕ್ಕಂತಹ ಒಂದು ಸಂದರ್ಭಗಳು. ಎಷ್ಟೇ ದುಡಿತಾ ಇದ್ದೀರಿ, ದುಡಿದಿರುವಂತ ದುಡ್ಡು ಕೈಗೆ ಹತ್ತಾ ಇಲ್ಲ, ಉಳಿಸ್ಕೊಳಕ್ ಆಗ್ತಾ ಇಲ್ಲ, ಏನೋ ಒಂದು ಸಾಧನೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಹಣಕಾಸಿನ ಕೊರತೆಗಳು ನಿರಂತರವಾಗಿ ಯಾಕಾದ್ರೂ ಕಾಡ್ತಾ ಇದೆ, ಇದ್ರ ಕಾರಣ ಆದ್ರೂ ಏನಿರಬಹುದು, ಇದಕ್ಕೆ ಪರಿಹಾರನೇ ಇಲ್ವಾ ಅನ್ನುವಂತ ಚಿಂತೆ ಮಾಡ್ತಾ ಇದ್ರೆ ಖಂಡಿತ ಈ ವಿಡಿಯೋದಲ್ಲಿ ನಿಮಗೆ ವಿಸ್ತೃತವಾಗಿರ್ತಕ್ಕಂಥ ಮಾಹಿತಿ ಸಿಗ್ತಾ ಇರ್ತಕ್ಕಂಥದ್ದು. ಹಣಕಾಸಿಗೆ ಸಂಬಂಧಿಸಿರ್ತಕ್ಕಂಥ ಸಮಸ್ಯೆಗಳಿಗೆ ಕಾರಣ ಏನು, ಅದಕ್ಕೆ ಪರಿಹಾರ ಏನು? ಪರಿಹಾರ ಅಂತೂ ನಿಮ್ಗೆ ತುಂಬಾ ಮುಖ್ಯವಾಗಿರ್ತಕ್ಕಂಥದ್ದು. ಬಹಳಷ್ಟು ಸಮಸ್ಯೆಗೆ ಒಂದು ಸೊಲ್ಯೂಷನ್ ಸಿಗುತ್ತೆ. ಮತ್ತೆ ಆಗ್ತಾಳ ವಿಡಿಯೋ ಸ್ಟಾರ್ಟ್ ಮಾಡ್ಬಿಡೋಣ. ವೀಕ್ಷಕರೇ, ಕನ್ಯಾ ರಾಶಿಯವರ ಅಧಿಪತಿ ಯಾರು? ಬುಧ. ಬುಧ ಗ್ರಹ ಅಂತಂದ್ರೆ ಬುದ್ಧಿ, ಒಂದು ಲೆಕ್ಕಾಚಾರ, ಒಂದು ವಿವರಕುಲತೆ ಅನ್ನುವಂಥದ್ದು ಹಾಗೂ ವ್ಯಾಪಾರದ ಸೂಚಕ ಆಗಿರ್ತಕ್ಕಂಥದ್ದು, ಕ್ರಮಬದ್ಧವಾಗಿರ್ತಕ್ಕಂತಹ ಒಂದು ಲೆಕ್ಕಾಚಾರ ಅನ್ನುವಂಥದ್ದು ಇರುತ್ತೆ. ನೋಡಿ, ಕನ್ಯಾ ರಾಶಿಯವರು ಸಾಮಾನ್ಯವಾಗಿ ಚಿಂತನಾಶೀಲರು, ವಿಶ್ಲೇಷಕರಂತೆ ವರ್ತಿಸ್ತಕ್ಕಂಥದ್ದು, ಆರ್ಥಿಕ ಯೋಜನೆಗಳಲ್ಲಿ ಬಹಳಷ್ಟು ನಿಯಂತ್ರಣವನ್ನ ಹೊಂದಿರತಕ್ಕಂತಹ ಚಾಣಕ್ಯರು ಅಂತ ಹೇಳಬಹುದು ಬುಧ ಅಧಿಪತಿ ಆಗಿರ್ತಕ್ಕಂಥದ್ರಿಂದ. ಭೂತತ್ವದ ಒಂದು ಪ್ರಭಾವ ನೋಡಿ, ಭೂತತ್ವದ ರಾಶಿ ಇದು. ಸ್ಥಿರತೆ, ಜವಾಬ್ದಾರಿ, ಶ್ರಮ, ಪರಿಶ್ರಮ ಇರುತ್ತೆ. ಕಟ್ಟುನಿಟ್ಟನ್ನ ಒಂದು ಪಾಲನೆ ಮಾಡ್ತಕ್ಕಂತಹ ಒಂದು ಗುಣ ನಿಮ್ಮಲ್ಲಿರ್ತಕ್ಕಂಥದ್ದು. ಆದ್ರಿಂದ ಕನ್ಯಾ ರಾಶಿಯವರು ಹಣವನ್ನ ಉಳಿತಾಯ ಮಾಡೋದಕ್ಕೆ ಅತಿ ಹೆಚ್ಚು ಪ್ರಯತ್ನವನ್ನ ಅಥವಾ ಲೆಕ್ಕಾಚಾರವನ್ನ ಮಾಡ್ತಕ್ಕಂಥದ್ದು, ಒಂದು ಒಳ್ಳೆ ನಿರ್ವಹಣೆಯನ್ನ ಮಾಡ್ತಕ್ಕಂತಹ ಒಂದು ಪ್ರಭಾವ ಈ ಭೂತತ್ವ ಅನ್ನುವಂಥದ್ದು ತೋರಿಸ್ತಕ್ಕಂಥದ್ದು. ಮತ್ತೆ ಇಷ್ಟೆಲ್ಲ ಇದ್ರೂ ಕೂಡ ಹಣಕಾಸಿನ ಸಮಸ್ಯೆಗಳು ಯಾಕೆ ಬರ್ತಾ ಇದೆ, ಏನ್ ಕಾರಣ ಇರ್ಬೋದು ಅನ್ನುವಂಥದ್ರ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನ ನೋಡೋಣ. ಆದ್ರೆ ನೀವು ಸಡನ್ ಆಗಿ ನಂಬುವಂತ ಒಂದು ಗುಣ ಇದೆ. ಯಾರೇನೋ ಪ್ರಾಬ್ಲಮ್ ಹೇಳಿದ್ರು, ಯಾರೇನೋ ಸಮಸ್ಯೆ ತೆಗೆದುಕೊಂಡು ಬಂದ್ರು ನಿಮ್ಮ ಹತ್ರ ಅಂತಂದ್ರೆ ಮುಮ್ಮಲ ಮರಗು ಬಿಡುವಂಥದ್ದು, ನಿಮಗಿಲ್ದೇ ಇದ್ರೂ ಪರವಾಗಿಲ್ಲ ಅವರಿಗೆ ಸಹಾಯ ಮಾಡುವಂತಹ ಒಂದು ಗುಣ, ಅವರನ್ನ ಒಂದು ಆದರಿಸುವಂತಹ, ಅವರ ಕಷ್ಟಗಳನ್ನ ಕೇಳುವಂತಹ ಒಂದು ಸ್ವಭಾವ. ಬೇರೆಯವರಿಗೆ ಹೆಲ್ಪ್ ಮಾಡೋದಕ್ಕೆ ಹೋಗಿನೇ ಅನೇಕ ಸಲ ನೀವು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿರುವಂತಹ ಬಹಳಷ್ಟು ಉದಾಹರಣೆಗಳಿದಾವೆ. ಬೇಕಿದ್ರೆ ನೀವು ಬಂದಿರುವಂತ ದಾರಿ ಒಮ್ಮೆ ವಿಮರ್ಶೆ ಮಾಡ್ಕೊಳ್ಳಿ, ಗೊತ್ತಾಗತ್ತೆ. ಇನ್ನು ಅತಿಯಾಗಿರ್ತಕ್ಕಂಥ ಚಿಂತನೆಯ ಒಂದು ಜಾಸ್ತಿ ಚಿಂತನೆ ಇರುತ್ತೆ, ತೀರ್ಮಾನ ವಿಳಂಬವಾಗಿರುತ್ತೆ. ಅಂದ್ರೆ ನಿರ್ಧಾರ ತಗೊಳ್ಳೋದಕ್ಕೆ ಸಮಯವನ್ನ ತೆಗೆದುಕೊಂಡ್ಬಿಡ್ತೀರಿ, ಜಾಸ್ತಿ ಯೋಚನೆಯಲ್ಲೇ ಮುಳುಗ್ಬಿಡ್ತೀರಿ. ಅದು ಕೂಡ ಕೆಲವೊಂದು ಸಂದರ್ಭದಲ್ಲಿ ಒಳ್ಳೆ ಒಳ್ಳೆ ಅವಕಾಶಗಳು ನಿಮಗೆ ಕೈ ತಪ್ಪಿರತಕ್ಕಂತಹ ಸಾಧ್ಯತೆಗಳಿರ್ತವೆ. ನಿಧಾನದ ಒಂದು ವಿಳಂಬದ ಒಂದು ನಿರ್ಧಾರಗಳು ನಿಮಗೆ ಹಣಕಾಸಿನ ಸ್ಥಿತಿಗಳಿಗೆ, ಕೆಲವೊಂದು ಹೂಡಿಕೆ ವ್ಯವಹಾರಗಳಿಗೆ ಕೂಡ ಕೆಲವೊಂದು ಸಮಸ್ಯೆಗಳನ್ನ ತಂದೊಡ್ಡಿರ್ತಕ್ಕಂಥ ಸಾಧ್ಯತೆಗಳಿರ್ತವೆ. ಇನ್ನು ಈ ಹಳೆಯ ಪದ್ಧತಿಗಳ ಪಾಲನೆ ಮಾಡ್ತಕ್ಕಂಥದ್ದು, ಹೊಸ ಹೂಡಿಕೆಗಳ ಮಾರ್ಗಗಳನ್ನ ಅನುಸರಿಸದೆ ಉಳಿತಕ್ಕಂಥದ್ದು. ಅಂದ್ರೆ ನೀವು ಸದ್ಯಕ್ಕೆ ಏನ್ ಅಪ್ಡೇಟ್ ಆಗ್ತಾ ಇದೆ ಅದನ್ನ ಮಾಡೋದಕ್ಕೆ ಸ್ವಲ್ಪ ವಿಳಂಬ ಆಗುತ್ತೆ. ಈ ಹಿಂದೆ ನಿಮ್ಗೆ ಏನ್ ಸ್ಟ್ರೆಂತ್ ಇದೆ ಅದರಲ್ಲಿನೇ ನೀವಿರುವಂಥದ್ದು. ಆ ಒಂದು ಕಕ್ಷೆಯನ್ನ ಬಿಟ್ಟು ಹೊರಗಡೆ ಬರೋದಕ್ಕೆ ಸ್ವಲ್ಪ ಯೋಚನೆ ಮಾಡ್ಬಿಡ್ತೀರಿ, ಅಪ್ಡೇಟ್ ಆಗೋದಕ್ಕೆ ಯೋಚನೆ ಮಾಡ್ತೀರಿ, ಅದನ್ನ ನವೀಕರಿಸೋದಕ್ಕೆ ಯೋಚನೆ ಮಾಡ್ತೀರಿ, ಅಥವಾ ಅದನ್ನ ದೊಡ್ಡ ಪ್ರಮಾಣದ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಯೋಚನೆ ಮಾಡುವಂಥದ್ದು, ಅಥವಾ ಅದನ್ನ ದೊಡ್ಡ ಪ್ರಮಾಣಕ್ಕೆ ಹೋಗುವಂಥದ್ದಕ್ಕೆ ಸ್ವಲ್ಪ ನೀವೇ ಎಲ್ಲ ಒಂದು ಕಡೆ ನಿಮ್ಮಲ್ಲಿರ್ತಕ್ಕಂಥ ಆತಂಕ ನಿಮ್ಮನ್ನ ತಡೆಯೊಡ್ಡುವಂತಹ ಸಾಧ್ಯತೆಗಳಿರ್ತಕ್ಕಂಥದ್ದು. ಇದು ಕೂಡ ನೀವು ಹಣಕಾಸಿನ ಸಮಸ್ಯೆಗಳಿಗೆ ಕಾರಣ ಆಗುವಂಥದ್ದು. ಇದು ಕೂಡ ನೀವು ಗಮನದಲ್ಲಿಟ್ಕೋಬೇಕಾಗತ್ತೆ. ಇನ್ನು ಈ ಅಲ್ಪಕಾಲೀನ ಲಾಭದ ಒಂದು ಆಸೆ ಇರುತ್ತೆ. ಅಂದ್ರೆ ಬೇಗನೆ ನನಗೆ ದುಡ್ಡು ಬಂದ್ಬಿಡುತ್ತಲ್ಲ, ಭವಿಷ್ಯತ್ತಿನಲ್ಲಿ ಏನಾಗುತ್ತೆ ಅನ್ನುವಂಥದ್ರ ಬಗ್ಗೆ ಸ್ವಲ್ಪ ಜಾಸ್ತಿ ಯೋಚನೆ ಮಾಡ್ಬೇಕು. ಅಂದ್ರೆ ತಾತ್ಕಾಲಿಕವಾಗಿ ಏನ್ ದುಡ್ಡು ಬರ್ತಾ ಇದೆ ಅದ್ರ ಬಗ್ಗೆ ನೀವು ಜಾಸ್ತಿ ಫೋಕಸ್ ಮಾಡ್ತೀರಿ. ಭವಿಷ್ಯದಲ್ಲಿ ನಾನು ಯಾವ ರೀತಿ ದುಡ್ಡು ಬರಬಹುದು, ಮುಂದೆ ನಾನು ಯಾವ ರೀತಿ ಉಳಿಸ್ಕೋಬಹುದು ಅನ್ನುವಂಥದ್ರ ಬಗ್ಗೆ ನೀವು ಲೆಕ್ಕಾಚಾರ ಹಾಕೋಬೇಕಾಗತ್ತೆ, ಯೋಜನೆಯನ್ನ ರೂಪಿಸ್ಕೋಬೇಕಾಗತ್ತೆ. ಅಂದಾಗ ಹಣಕಾಸಿನ ಹೆಚ್ಚಿನ ಲಾಭಗಳು ನಿಮಗೆ ಪ್ರಯೋಜನಗಳು ತಂದು ಕೊಡ್ತಕ್ಕಂಥದ್ದು, ಇದು ಗಮನದಲ್ಲಿಟ್ಕೋಬೇಕು. ಇನ್ನು ನೀವು ಮಿತಿಯನ್ನ ಮೀರಿದ ಒಂದು ಸಿದ್ಧತೆ ಅಥವಾ ಒಂದು ವಿವರವನ್ನ ಪರಿಶೀಲನೆ ಮಾಡುವಂಥದ್ದು, ಅಂದ್ರೆ ಲಘು ವಿಷಯಗಳಿಗೂ ಕೂಡ ಹೆಚ್ಚಿನ ಒಂದು ಸಮಯವನ್ನ ತೆಗೆದುಕೊಳ್ತಕ್ಕಂಥದ್ದು. ಅಂದ್ರೆ ಬೇಗನೆ ತೀರ್ಮಾನ ಮಾಡುವಂತ ಸಂದರ್ಭದಲ್ಲಿಯೂ ಕೂಡ ಒಂದಿಷ್ಟು ಯೋಚನೆ ಮಾಡ್ತಾ ಕುಳಿಯುವಂಥದ್ದು, ಅಥವಾ ಬೇರೆ ಯಾರಿಗೋ ಸಲಹೆ ತೆಗೆದುಕೊಳ್ಬಹುದು, ಯಾರೋ ಸಲಹೆ ನಿಮಗೆ ಮಿಸ್ಗೈಡ್ ಕೂಡ ಆಗುವಂತಹ ಸಾಧ್ಯತೆಗಳಿರ್ತಕ್ಕಂಥದ್ದು. ನಿಮಗೆ ಸರಿಯಾದಂತ ಮಾರ್ಗದರ್ಶನ ಕೊಡಲ್ಲ, ಬೇರೆಯವರ ಮಾತನ್ನ ನಂಬಿಕೊಂಡು ಕೆಡುವಂತದ್ದು ಅಥವಾ ಹಣಕಾಸಿನ ಸಮಸ್ಯೆಗಳಿಗೆ ಸಿಕ್ಕಾಕೊಳ್ಳುವಂತ ಸಾಧ್ಯತೆಗಳು ಇರ್ತವೆ. ಹೌದು ಅಲ್ಲ? ಬೇಕಿದ್ರೆ ಈ ತರದ ಕೆಲವೊಂದು ಜನರಿಗೂ ಅನುಭವ ಆಗಿರುತ್ತೆ, ಯೋಚನೆ ಮಾಡಿ ಬೇಕಿದ್ರೆ. ಇನ್ನೊಂದಿಷ್ಟು ಮುಖ್ಯವಾದ ವಿಚಾರಗಳು, ಹಣಕಾಸಿಗೆ ಸಂಬಂಧಪಟ್ಟಂತ ಮಾಹಿತಿಗಳು, ಜೊತೆಗೆ ಅದ್ಭುತ ಪರಿಹಾರ, ಅಂದ್ರೆ ಇದನ್ನ ಯಾವ ರೀತಿ ಕಡಿವಾಣ ಹಾಕ್ಬೇಕು ಅನ್ನೋದ್ರ ಬಗ್ಗೆ ಪರಿಹಾರ ಇದೆ, ಖಂಡಿತ ತಿಳಿಸ್ಕೊಡೋಣ. ಅದಕ್ಕಿಂತ ಮುಂಚೆ ಒಂದು ಚಿಕ್ಕ ವಿಡಿಯೋ ಇದೆ, ಅದು ನಿಮಗೋಸ್ಕರ, ಅದು ನೋಡ್ಕೊಂಡ್ ಬನ್ನಿ ಉಳಿದಿರುವಂತ.
ವೀಕ್ಷಕರೇ, ನೀವಿನ್ನೂ ನಿಮ್ಮ ಜಾತಕ ಬರಸೇ ಇಲ್ವಾ? ನಿಮ್ಮ ಮಕ್ಕಳ ಜಾತಕ ನೀವಿನ್ನೂ ತೆಗೆದುಕೊಂಡೇ ಇಲ್ವಾ? ಜಾತಕ ತಗೊಳ್ಳುವಂತದ್ದಕ್ಕೆ ಒಂದು ಸುವರ್ಣ ಅವಕಾಶ ಇದೆ. ಈ ವಿಡಿಯೋದ ಕೆಳಗಡೆ ಅಂದ್ರೆ ಡಿಸ್ಕ್ರಿಪ್ಷನ್ ಇದೆ, ಈ ವಿಡಿಯೋದಲ್ಲ, ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ. ಆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಇದೆ. ಆ ಲಿಂಕಿನ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೊಂದು ವಿಡಿಯೋ ಓಪನ್ ಆಗುತ್ತೆ. ಆ ವಿಡಿಯೋ ನೋಡಿದ ಮೇಲೆ ನಿಮಗೆ ಜಾತಕದ ಸಂಪೂರ್ಣ ಮಾಹಿತಿ ಸಿಗುತ್ತೆ. ನೀವು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ.
ನೋಡಿದ್ರಲ್ಲ ವೀಕ್ಷಕರ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ, ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತಹ ಅದ್ಭುತವಾಗಿರ್ತಕ್ಕಂತಹ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು. ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ, 80ರಿಂದ 100 ಪುಟ ಅಂದ್ರೆ ಹೇಗಿರ್ಬೋದು ನೀವೇ ಕಲ್ಪನೆ ಮಾಡ್ಕೊಳ್ಳಿ. ಹಿಂದಕ್ಕೆ ಹಿರಿಯರು ಮಗು ಹುಟ್ಟಿದ ತಕ್ಷಣವೇ ಮಗುವಿನ ಜಾತಕ ಬರೆಸ್ತಿದ್ರು, ಯಾಕಂದ್ರೆ ಅವ್ರಿಗೆ ಅದ್ರ ಬಗ್ಗೆ ಅಪಾರವಾದ ಜ್ಞಾನ ಇತ್ತು, ತಿಳಿದಿತ್ತು. ಈಗ ಯಾರಿಗೂ ಅದ್ರ ಬಗ್ಗೆ ತಿಳಿದು ಇಲ್ಲ, ಅದ್ರ ಬಗ್ಗೆ JB predictions ಅವರು ಒಂದು ಒಳ್ಳೆ ಅವಕಾಶವನ್ನು ಕೊಟ್ಟಿದ್ದಾರೆ, ಉಪಯೋಗ ಮಾಡ್ಕೊಳ್ಳಿ. ಇನ್ನು ವಿಡಿಯೋದಲ್ಲಿ ಮುಂದುವರಿಯೋದಾದ್ರೆ ನೋಡಿ, ಕನ್ಯಾ ರಾಶಿಯವರು ವಿಶೇಷವಾಗಿ ನಿಮ್ಮ ಒಂದು ಅಧಿಪತಿ ಅಂದ್ರೆ ಬುಧ ನಿಮ್ಮ ಜಾತಕದಲ್ಲಿ, ನಿಮ್ಮ ಕುಂಡಲಿಯಲ್ಲಿ ದುರ್ಬಲನಾಗಿದ್ದರೆ ಅದು ಕೂಡ ದೋಷಕಾರಕ ಆಗುತ್ತೆ. ಅಂದ್ರೆ ನಿಮ್ಮ ಜನ್ಮ ಜಾತಕವನ್ನ ಸೂಕ್ತವಾಗಿರ್ತಕ್ಕಂತಹ ಪರಿಶೀಲನೆಯನ್ನ ಮಾಡಿಸ್ತಕ್ಕಂಥದ್ದು ಬಹಳಷ್ಟು ಒಳ್ಳೆಯದು. ಬುಧ ಶಕ್ತಿಹೀನದಲ್ಲಿದ್ದರೆ ಕೂಡ ಹಣಕಾಸಿನ ಸಮಸ್ಯೆಗಳಿಗೆ ತೊಂದರೆ ಆಗುತ್ತೆ. ಜೊತೆಗೆ ಈ ಅತಿಯಾದ ಒಂದು ವಿಶ್ಲೇಷಣೆಯ ಬದಲು ಬೇಗನೆ ನಿರ್ಧಾರ ತಗೊಂಡ್ಬಿಟ್ರೆ ನಿಮಗ್ ತುಂಬಾ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಗಮನದಲ್ಲಿಟ್ಕೋಬೇಕು. ಹಣ ಹೂಡಿಕೆಯಲ್ಲಿ ಆತ್ಮವಿಶ್ವಾಸದಿಂದ ನಿರ್ಧಾರ ತೆಗೆದುಕೊಳ್ಳೋದು ಮುಖ್ಯ. ಎಸ್ ನೋ ಎಸ್ ನೋ, ಆಗತ್ತಾ ಆಗಲ್ವಾ, ಮಾಡ್ಲಾ ಮಾಡಬಾರ್ದಾ, ನನಗೆ ಆದ್ರೆ ನಿಮ್ಮಲ್ಲಿನೇ ಬಹಳಷ್ಟು ಪ್ರಶ್ನೆಗಳು ಓಡುತ್ತಲ್ಲ, ಅದನ್ನ ತೆಗೆದುಹಾಕ್ಬೇಕು. ಕಾನ್ಫಿಡೆನ್ಸ್ ಲೆವೆಲ್ ಹೆಚ್ಚು ಮಾಡ್ಕೋಬೇಕು, ಧೈರ್ಯದಿಂದ ಮುನ್ನುಗ್ಬೇಕು. ಇನ್ನು ಪ್ರತಿ ಒಂದು ವೆಚ್ಚವನ್ನ ಸ್ವಲ್ಪ ಕನಿಷ್ಠ ಒಂದು ಲೆಕ್ಕಿಸುವಂತಹ ಬದಲು, ಅಂದ್ರೆ ಸ್ವಲ್ಪ ಖರ್ಚು ಮಾಡಿ ದೊಡ್ಡ ಪ್ರಮಾಣದ ಲಾಭವನ್ನ ಪಡೆದುಕೊಳ್ಳುವಂತಹ ಯೋಚನೆಯನ್ನ ನೀವು ಮಾಡ್ಕೋಬೇಕು. ಸ್ವಲ್ಪ ಖರ್ಚು ಮಾಡೋದಕ್ಕೆ ನೀವು ಯೋಚನೆ ಮಾಡಿದ್ರಿ ಅಂತಂದ್ರೆ ದೊಡ್ಡ ಪ್ರಮಾಣದ ಲಾಭ ಕೈ ತಪ್ಪಿ ಹೋಗುತ್ತೆ. ಕೆಲವೊಮ್ಮೆ ಇಂಥ ಸಂದರ್ಭಗಳು ಬರ್ತವೆ, ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ. ಇನ್ನು ಬಹಳ ವಿಶೇಷವಾಗಿ ನೀವು ಈ ಭೂಮಿ, ಗೃಹ ಅಥವಾ ಈ ಬಂಡವಾಳ ಇತ್ಯಾದಿ ಒಂದು ಸ್ಥಿರ ಮೌಲ್ಯಗಳಲ್ಲಿಯೂ ಕೂಡ ನೀವು ಹೂಡಿಕೆ ಮಾಡುವಂಥದ್ರಿಂದ ನಿಮಗೆ ಲಾಭ ಆಗತ್ತೆ ಅನ್ನುವಂಥದ್ದು ಗಮನದಲ್ಲಿಟ್ಕೋಬೇಕು. ತಜ್ಞರ ಸಲಹೆಯಿಂದ ಹೊಸ ಟೆಕ್ನಾಲಜಿ ಅಥವಾ ಹೊಸ ಡಿಜಿಟಲ್ ಹೂಡಿಕೆ ಕ್ಷೇತ್ರಗಳಲ್ಲಿ ನಿಮಗೆ ಲಾಭ ಆಗತ್ತೆ. ಅಂದ್ರೆ ನೀವು ವಿಶೇಷವಾಗಿರ್ತಕ್ಕಂಥ ಆವಿಷ್ಕಾರವನ್ನ ಮಾಡಬೇಕು, ಅಂದ್ರೆ ಬದಲಾವಣೆ ಆಗಬೇಕು, ಅಪ್ಡೇಟ್ ಆಗಬೇಕು, ಅದ್ರ ಕಡೆ ಹೆಚ್ಚಿನ ಗಮನವನ್ನ ಕೊಡಬೇಕು, ಸ್ವಲ್ಪ ರಿಸ್ಕ್ ಅನ್ನು ತೆಗೆದುಕೊಳ್ಬೇಕು, ಲಾಭ ಆಗುತ್ತೆ ಅನ್ನುವಂಥದ್ದು. ಆದ್ರೂ ಕೂಡ ರಿಸ್ಕ್ ಅನ್ನ ಸ್ವಲ್ಪ ಮಟ್ಟದಲ್ಲಿ ತಗೊಳ್ಳಿ, ಅತಿಯಾದ ರಿಸ್ಕ್ ಯಾವುದು ಒಳ್ಳೇದಲ್ಲ, ಇದು ನಿಮ್ಮ ಗಮನದಲ್ಲಿ ಇಟ್ಕೋಬೇಕು. ಇನ್ನು ಬಹಳ ವಿಶೇಷವಾಗಿ ಒಂದು ಬುಧನ ಬಲವರ್ಧನೆಗೆ ಏನ್ ಮಾಡ್ಬೇಕು, ಬುಧವಾರದ ದಿವಸ ಹಸಿರು ಬಟ್ಟೆ ಅಥವಾ ತಾಜಾ ಹಣ್ಣುಗಳು ಅಥವಾ ಮೊಸರನ್ನ ದಾನವನ್ನಾಗಿ ನೀಡ್ತಕ್ಕಂಥದ್ದು ಲಾಭಕಾರಿ ಆಗುತ್ತೆ. ಜೊತೆಗೆ ಬುಧ ಮಂತ್ರವನ್ನ ಜಪಿಸ್ತಕ್ಕಂಥದ್ದು, ಓಂ ಭುಂ ಬುಧಾಯ ನಮಃ ಈ ಮಂತ್ರವನ್ನ ಪ್ರತಿದಿನ ಜಪ ಮಾಡತಕ್ಕಂಥದ್ರಿಂದ ಬಹಳ ಶಕ್ತಿ ಹೆಚ್ಚಾಗುತ್ತೆ, ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಹಸಿರು ಹಣ್ಣುಗಳು ಅಥವಾ ಮೊಸರು ಸೇವನೆ ಮಾಡ್ತಕ್ಕಂಥದ್ದು, ನೈಸರ್ಗಿಕ ಆಹಾರ ಜೀವನ ಶೈಲಿಯಲ್ಲಿ ಜೋಡಿಸ್ಕೊಳ್ತಕ್ಕಂಥದ್ರಿಂದ ಬಹಳಷ್ಟು ಅನುಕೂಲ ಆಗುತ್ತೆ, ಮಾನಸಿಕವಾಗಿ ಇನ್ನೂ ಗಟ್ಟಿ ಆಗ್ತೀರಿ. ಬುಧವಾರ ಉಪಾಸನೆ ಮಾಡ್ತಕ್ಕಂಥದ್ದು, ಬುಧ ಗಣಪತಿಯ ಸಹೋದರ ಆಗಿರತಕ್ಕಂಥದ್ರಿಂದ ಬುಧ ಅಷ್ಟೋತ್ತರ ಪಠಣ ಮಾಡ್ತಕ್ಕಂಥದ್ರಿಂದ, ಗಣಪತಿಯ ಸ್ತೋತ್ರವನ್ನ ಪಠಣ ಮಾಡ್ತಕ್ಕಂಥದ್ರಿಂದ ಬಹಳಷ್ಟು ಒಳ್ಳೆ ಫಲ ಸಿಗುತ್ತೆ. ನಿತ್ಯವೂ ನಿಶ್ಚಿತ ಸಮಯದಲ್ಲಿ ಪ್ರಾರ್ಥನೆ ಅಥವಾ ಶಾಂತ ಮನಸ್ಸಿನಿಂದ ಅಭ್ಯಾಸವನ್ನ ಮಾಡ್ಕೊಳ್ಳಿ, ಅದ್ಭುತವಾದಂತಹ ಫಲ ನಿಮಗೆ ಸಿಗ್ತಾ ಇರ್ತಕ್ಕಂಥದ್ದು. ಒಳ್ಳೆ ಫಲಗಳು ಸಿಗಲಿ. ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕರುಣಿಸ್ಲಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅಮೂಲ್ಯ ಅಭಿಪ್ರಾಯ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ ಅನ್ನುವಂಥ ಮಾತನ್ನ ಹೇಳ್ತಾ ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.